ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನದಿ. ಈ ಡಿ ಸಿ ಸಿ ಚುನಾವಣೆ ಬಗ್ಗೆ ನಾವು ಒಂದು ವಿಡಿಯೋನ ಮಾಡ್ತೀವಿ ಅಂತ ನಿನ್ನೆ ನಮ್ಮ ವೀಕ್ಷಕರಿಗೆ ಭರವಸೆಯನ್ನ ಕೊಟ್ಟಿದ್ವಿ. ಎಲ್ಲರ ಗಮನ ಇರೋದು ಈಗ ನಿಪ್ಪಾಣಿ ತಾಲೂಕು ಮತ್ತು ಹುಕ್ಕೇರಿ ತಾಲೂಕಿನ ಕಡೆಗೆ ಜನರ ಗಮನ ಸಿಗ್ತಾ ಇದೆ. ಕಾರಣ ಏನಂತಂದ್ರೆ, ಈ ಡಿ ಸಿ ಸಿ ಬ್ಯಾಂಕಿನ ಇಬ್ಬರು ಪ್ರಬಲ ಆಕಾಂಕ್ಷಿಗಳು ಅಥವಾ ಅಭ್ಯರ್ಥಿಗಳು ಅಂತಾದ್ರೂ ಕರಿಬಹುದು ಆಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ರಮೇಶ್ ಕತ್ತಿ ಅವರು ಯಾವ ರಣತಂತ್ರವನ್ನ ಹೆಣುವುದರ ಮೂಲಕ ಡಿ ಸಿ ಸಿ ಬ್ಯಾಂಕ್ ಅನ್ನ ಪ್ರವೇಶ ಮಾಡ್ತಾರೆ ಅಂತಕ್ಕಂಥದ್ದು ತೀವ್ರ ಕುತೂಹಲ ಮತ್ತು ಮತ್ತು ನಿರೀಕ್ಷೆಯನ್ನ ಹುಟ್ಟಾಕಿದೆ. ಕಾರಣ ಏನಂತಂದ್ರೆ, ಈ ಇಬ್ಬರು ನಾಯಕರು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಪ್ರಭಾವಿ ಲಿಂಗಾಯತ ಸಮಾಜದ ಮುಖಂಡರು ಕೂಡ ಹೌದು. ಒಂದ್ರ ಕಾಲದಲ್ಲಿ ಇಬ್ರು ಸಹೋದರತೆ ಜೀವನವನ್ನ ಮಾಡ್ತಕ್ಕಂಥ ಮತ್ತು ರಾಜಕಾರಣವನ್ನ ಮಾಡುವುದರ ಜೊತೆಗೆ ಮನೆ ಮಾತಾಗಿದ್ದಂತ ಜೊಲ್ಲೆ ಮತ್ತು ರಮೇಶ್ ಕತ್ತಿ ಇವತ್ತು ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ. ಕಾರಣ ಏನಂತಂದ್ರೆ, ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರುವಂತೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸತೀಶ್ ಜಾರಕಿಹೊಳಿ ಅವರನ್ನ ಕತ್ತಿ ವಿರುದ್ಧವಾಗಿ ಎತ್ತಿ ಕಟ್ಟುವುದರ ಮೂಲಕವಾಗಿ ಏನೋ ಒಂದು ಸಾಧನೆಯನ್ನ ಮಾಡಿದ್ದೀನಿ ಅಂತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿ ಬಂದು ನನ್ನ ರಾಜಕೀಯ ಭವಿಷ್ಯಕ್ಕೆ ಅಡ್ಡಗಾಲು ಹಾಕಿದ್ದಾರೆ ಅಂತಕ್ಕಂಥ ಸಿಟ್ಟು ಇವತ್ತು ರಮೇಶ್ ಕತ್ತಿ ಅವರಿಗಿದೆ. ಹೀಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ವಿರುದ್ಧವಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಉತ್ತಮ್ ಪಾಟೀಲ್ ಪರವಾಗಿ ಒಂದ್ ರೀತಿ ಒಳಸಂಚಿನ ರಾಜಕಾರಣವನ್ನ ರಮೇಶ್ ಕತ್ತಿ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಕಾರಣ ಏನಂತಂದ್ರೆ, ಇದೊಂದು ರೀತಿಯ ವಿಚಿತ್ರ ಚುನಾವಣೆ. ಸ್ಪೆಷಲಿ ನಾವು ನಿಪ್ಪಾಣಿ ಕ್ಷೇತ್ರದ ಬಗ್ಗೆ ಮಾತನಾಡ್ಬೇಕಾದ್ರೆ, ಯಾವ ಸತೀಶ್ ಜಾರಕಿಹೊಳಿ ಅವರ ಮಗಳು ಅಂದ್ರೆ ಈಗಿನ ಹಿಂದಿನ ಸಚಿವರೇನಿದಾರಲ್ಲ, ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ಚುನಾವಣೆಯನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ವಿರುದ್ಧವಾಗಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಇದೇ ಉತ್ತಮ್ ಪಾಟೀಲ್ ಚಿಕ್ಕೋಡಿಯ ವಿಧಾನಸಭೆ ಮತಕ್ಷೇತ್ರ ಅಷ್ಟು ಕ್ಷೇತ್ರಗಳಲ್ಲಿ ಅಂದ್ರೆ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಮತಗಳ ಲೀಡನ್ನ ತಂದುಕೊಡುವುದರ ಮೂಲಕ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಎಂದೂ ನುಂಗಲಾರದಂತ ಒಂದು ಹೊಡೆತವನ್ನ ಉತ್ತಮ್ ಪಾಟೀಲ್ ಕೊಟ್ಟಿದ್ರು. ಆದ್ರೆ ಈಗ ಏನ್ ಪರಿಸ್ಥಿತಿ ಬದಲಾಗಿದೆ ಅಂತಂದ್ರೆ, ಯಾವ ಜಾರಕಿಹೊಳಿ ಅವರ ಮಗಳನ್ನ ಎಂ ಪಿ ಮಾಡಲು ತನ್ನ ಕೊಡುಗೆಯನ್ನ ನೀಡಿದ್ದು ಅಂತ ಉತ್ತಮ್ ಪಾಟೀಲ್ ಈಗ ಅದೇ ಜಾರಕಿಹೊಳಿ ಮನೆತನದ ವಿರುದ್ಧವಾಗಿ ಸ್ಪರ್ಧೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಹೇಳೋದು ರಾಜಕಾರಣದಲ್ಲಿ ಯಾರು ಮಿತ್ರರು ಅಲ್ಲ ಅಥವಾ ಶತ್ರುಗಳು ಅಲ್ಲ ಅಂತ. ಏನೋ ಕಳೆದ ಒಂದು ಲೋಕಸಭಾ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಪ್ರಬಲ ಸ್ಪರ್ಧೆ ಪ್ರತಿಸ್ಪರ್ಧಿಗಳಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಉತ್ತಮ್ ಪಾಟೀಲ್ ನಿಪ್ಪಾಣಿ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಇಮೇಜ್ ಅನ್ನ ಹೊಂದಿದ್ದಾರೆ, ಮತದಾರರನ್ನ ಹೊಂದಿದ್ದಾರೆ. ಹೇಗಾದ್ರೂ ಮಾಡಿ ಜೊಲ್ಲೆ ಅವರಿಗೆ ನಾವು ಟಕ್ಕರ್ ಕೊಟ್ಟು ಪ್ರಿಯಾಂಕಾ ಅವರನ್ನ ಗೆಲ್ಲಿಸಬೇಕೆಂಬ ಛಲದಿಂದ ಇಡೀ ಎಂಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಡೀ ಎಂಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಹೆಚ್ಚಿನ ಅಂತರವನ್ನ ಪ್ರಿಯಾಂಕಾ ಜಾರಕಿಹೊಳಿಗೆ ಯಾರಾದ್ರೂ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಉತ್ತಮ್ ಪಾಟೀಲ್. ಆದ್ರೆ ಇವತ್ತು ಉತ್ತಮ್ ಪಾಟೀಲ್ ಪರಿಸ್ಥಿತಿ ಯಾವ ರೀತಿಯಾಗಿ ಬಿಟ್ಟಿದೆ ಅಂತಂದ್ರೆ, ಯಾವ ಮನೆತನದ ಒಂದು ಕುಟುಂಬದ ಕುಡಿ ಈ ಎಂ ಪಿ ಚುನಾವಣೆಯಲ್ಲಿ ಬೆಳೀಲಿ ಅಂತ ನಾನು ಸಹಕಾರವನ್ನ ಮಾಡಿದ್ನೋ ಅದೇ ಕುಟುಂಬದವರು ನನ್ನನ್ನ ಈ ಚುನಾವಣೆಯಲ್ಲಿ ಸೋಲಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅಂತಕ್ಕಂತ ಒಂದು ನೋವು ಅಥವಾ ಒಂದು ಹತಾಶೆಯ ಮನಸ್ಥಿತಿ ಅವ್ರಿಗಿದೆ. ಹೀಗಾಗಿ ಅವ್ರು ಹೇಳಿದ್ರು, ಯಾರೇ ಸಚಿವರು ಬರ್ಲಿ ಶಾಸಕರು ಬರ್ಲಿ, ನಾನು ಯಾವತ್ತೂ ಯಾರಿಗೂ ಸ್ಟಾಪ್ ಹಾಕೋದಿಲ್ಲ, ನಾನು ಒಂದ್ ಕೈ ನೋಡೇ ಬಿಡ್ತೀನಿ ಅಂತೇಳಿ ಜಾಹೀರ್ ಭಾಷಣದಲ್ಲಿ ಕೂಡ ಹೇಳಿದ್ದಾರೆ. ಅದನ್ನ ತಾವೀಗ ಒಂದ್ಸರಿ ನೋಡ್ಕೊಂಡ್ ಬನ್ನಿ.
आज फक्त सामान्य जनता ही माझ्या पाठीशी आहे आणि या जनतेच्या जीवावर हा उत्तम पाटील निवडणूक लढवत आहे.
आणि मला ठाम विश्वास आहे, असं किती मंत्री येतील किती जातील, मी डगमगणारा कार्यकर्ता नाही. मला अनेक दबाव आणण्याचा प्रयत्न केला, उत्तम पाटलाचा आवाज दाबण्याचा प्रयत्न केला, माझ्या बाबतीत जाती रंगा जातीचा रंग लावण्याचा प्रयत्न केला, परंतु आमच्या सगळ्या लोकांनी त्याला झटकारून झुगारून लावलेला आहे त्या ठिकाणी. उत्तम पाटील कुठल्या जातीशी सीमित नाही. ज्याप्रमाणे छत्रपती शिवाजी महाराजांनी अठरा पगड बारा बलुतेदारांना घेऊन ज्या पद्धतीने स्वराज्याची निर्मिती केली, त्यांच्या डोळ्यासमोर आदर्श ठेवून हा उत्तम पाटील आज तुमच्या पावलावर पाऊल टाकण्याचा प्रयत्न त्या ठिकाणी करतो.
ಏನಾಗ್ಬಿಟ್ಟಿದೆ ಅಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾ ರಾಜಕಾರಣ ಒಂದ್ ರೀತಿ ಹೊಲಸು ರಾಜಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಕಾರಣ ಅಂತಂದ್ರೆ ಇಲ್ಲಿ ರಾಜಕಾರಣಿಗಳು ಹೇಗಿದ್ದಾರೆ ಅಂತ ನೀವು ಕಳೆದ ಇಪ್ಪತ್ತ್ ಮೂವತ್ತು ವರ್ಷಗಳ ರಾಜಕೀಯ ಇತಿಹಾಸವನ್ನ ತೆಗೆದುಕೊಂಡು ನೋಡಿದಾಗ ಅದೇ ಕುಟುಂಬದವರು ರಾಜಕಾರಣ ಮಾಡ್ತಾರೆ, ಅವರೇ ಸಚಿವರಾಗ್ತಾರೆ, ಅವರೇ ಶಾಸಕರಾಗ್ತಾರೆ, ಅವರೇ ವಿಧಾನ ಪರಿಷತ್ ಸದಸ್ಯರಾಗ್ತಾರೆ. ಏನೇ ಮಾಡಿದ್ರು ನಮ್ಮ ಮನೆತನದಲ್ಲಿರ್ಲಿ ಅಥವಾ ನಮ್ಮ ಜೊತೆ ಇರ್ಲಿ ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಏನ್ ರಾಜಕಾರಣವನ್ನು ಮಾಡೋದ್ರ ಮೂಲಕ ಎರಡನೇ ಹಂತದ ನಾಯಕರಿಗೆ ಬೆಳೆಯೋದಕ್ಕೆ ಇಲ್ಲಿ ಆಸ್ಪದ ಕೊಡ್ತಾ ಇಲ್ಲ. ಕಾರಣ ಯಾಕೆ ಹೇಳ್ಬೇಕಾಗಿದೆ ಅಂತಂದ್ರೆ ಇಲ್ಲಿ ಯಾವುದೇ ಒಂದು ಚುನಾವಣೆ ಬಂದ್ರೆ, ಒಂದು ಬಿಜೆಪಿ ಪಕ್ಷದ ಪರವಾಗಿ ಚುನಾವಣೆ ಬಂದ್ರೆ ಕಾಂಗ್ರೆಸ್ನವ್ರು ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ, ಬಿಜೆಪಿ ಅವರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ. ಪಕ್ಷಾತೀತವಾಗಿ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಎರಡೂ ಪಕ್ಷದ ನಾಯಕರು ಸೇರಿ ಇನ್ನೊಬ್ಬ ಪಕ್ಷದ ಪಕ್ಷದ ಅಥವಾ ಇನ್ನೊಬ್ಬ ಅಭ್ಯರ್ಥಿಯನ್ನ ಸೋಲಿಸೋಕೆ ಸ್ಕೆಚ್ ಹಾಕ್ತಾರೆ. ಇಷ್ಟೊಂದು ಹೊಲಸು ರಾಜಕಾರಣ ಇಡೀ ಕರ್ನಾಟಕದಲ್ಲಿ ಬಹುಶಃ ಎಲ್ಲೂ ಸಿಗೋದಿಲ್ಲ. ಕೇಳ್ತಿರೋದು ನಾನು ಬಗೆದಷ್ಟು ಆಳ ಬೆಳಗಾವಿಯ ರಾಜಕಾರಣ ಅಂತ ಹೇಳಿ. ಕಾರಣ ಅಂತಂದ್ರೆ ನೀವು ಸುಮಾರು ವರ್ಷಗಳ ರಾಜಕಾರಣವನ್ನ ನೋಡಿ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವರ ಅವಶ್ಯಕತೆಗೆ ತಕ್ಕಂತೆ ಚುನಾವಣೆಯನ್ನ ಮಾಡ್ತಾರೆ ಹೊರತಾಗಿ ಯಾರು ಕೂಡ ಜನಪರ ಚಿಂತನೆ ಇಲ್ಲ, ಜನರ ಹಿತದ ಸಲುವಾಗಿ ರಾಜಕಾರಣ ಇಲ್ಲ. ಜಾತಿ ವಿಷಯ ಯಾವಾಗ ಬೇಕು ಅವಾಗ ಬಳಸ್ಕೋತಾರೆ, ಪಕ್ಷದ ವಿಷಯ ಯಾವಾಗ ಬೇಕು ಅವಾಗ ಬಳಸ್ಕೋತಾರೆ, ಆ ದಿವಂಗತ ಆದಂತ ವ್ಯಕ್ತಿಗಳ ಹೆಸರನ್ನ ತಮ್ಮ ಅನುಕೂಲಕ್ಕೆ ಯಾವಾಗ ಯಾವಾಗ ಬೇಕೋ ಅವಾಗ ಯಾವಾಗ ಎಲ್ಲ ಬಳಸ್ಕೋತಾರೆ. ಅಂದ್ರೆ ಇದ್ರ ಅದು ಅರ್ಥ ಏನು ಅಂತಂದ್ರೆ ಯಾರ ಮನೆ ಹಾಳಾದ್ರೂ ಪರವಾಗಿಲ್ಲ, ನಮ್ಮ ಮನೆ ಕರೆಕ್ಟ್ ಆಗಿರ್ಬೇಕಂತಕ್ಕಂಥ ಮನಸ್ಥಿತಿಯನ್ನ ಬೆಳಗಾವಿ ಜಿಲ್ಲೆ ಅಷ್ಟು ರಾಜಕಾರಣಿಗಳು ಹೊಂದಿದ್ದಾರೆ. ಯಾಕಂದ್ರೆ ಸಹಕಾರ ರಂಗದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಕೊಡುಗೆ ಇದೆ, ಇಲ್ಲ ಅಂತಲ್ಲ. ಅದೇ ರೀತಿಯಾಗಿ ಉತ್ತಮ್ ಪಾಟೀಲ್ ಅವರ ತಂದೆ ಬೆಳಗಾವಿ ಜಿಲ್ಲೆಯ ಒಬ್ಬ ಪ್ರಖ್ಯಾತ ಸಹಕಾರಿ ಧುರೀಣ ರಾವ್ ಸಾಹೇಬ್ ಪಾಟೀಲ್ ಅನೇಕ ಘಟಾನುಘಟಿ ನಾಯಕರನ್ನ ಈ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ಅದ್ರ ಫಲವಾಗಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಇವತ್ತು ಉತ್ತಮ್ ಪಾಟೀಲ್ ರಾಜಕಾರಣದಲ್ಲಿ ಮುಂದೆ ಬರೋದಕ್ಕೆ ಜಾರಕಿಹೊಳಿ ಕುಟುಂಬ ಕೂಡ ತುಂಬಾ ಸಹಕಾರವನ್ನು ಮಾಡಿದೆ. ಅದನ್ನು ಕೂಡ ಅಷ್ಟು ಈಸಿಯಾಗಿ ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಎಲೆಮರೆ ಕಾಯಿ ಅಂತಿದ್ದ ಉತ್ತಮ್ ಪಾಟೀಲ್ನ ಇವತ್ತು ರಾಜ್ಯ ಮಟ್ಟದ ನಾಯಕರು ಗುರುತಿಸುವಂತ ಒಂದು ಕೆಲಸ ಆಗಿದೆ ಅಂತಂದ್ರೆ ಅದು ಜಾರಕಿಹೊಳಿ ಅವರ ಕುಟುಂಬದ ಪಾತ್ರ ಕೂಡ ಇದೆ. ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಉತ್ತಮ್ ಪಾಟೀಲ್ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಥವಾ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡಬೇಕು ಎಂಬ ಕನ್ಫ್ಯೂಸ್ ಅನ್ನೋದಕ್ಕಿಂತ ಒಂದು ಗಟ್ಟಿ ತೀರ್ಮಾನವನ್ನ ತೆಗೆದುಕೊಳ್ಳುವಲ್ಲಿ ಜಾರಕಿಹೊಳಿ ಕುಟುಂಬ ಕೂಡ ಅಷ್ಟೊಂದು ಬದ್ಧವಾದಂತ ಒಂದು ತೀರ್ಮಾನ ತೆಗೆದುಕೊಂಡಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಉತ್ತಮ್ ಪಾಟೀಲ್ನ ಒಂದು ರಾಜಕೀಯ ಭವಿಷ್ಯ ನಿರ್ಮಾಣವಾಗಬೇಕಾದ್ರೆ ಈಗಾಗಲೇ ನಾನು ಹೇಳಿರುವಂತೆ ಜಾರಕಿಹೊಳಿ ಅವರ ಅಷ್ಟು ಸಹೋದರ ಪಾತ್ರ ಕೂಡ ತುಂಬಾ ಮುಖ್ಯವಾಗಿ ಕಂಡು ಬರ್ತಾ ಇದೆ. ಆದ್ರೆ ಅಸಲಿ ವಿಷಯಕ್ಕೆ ಬಂದ್ಬಿಡೋಣ, ಮತ್ತೆ ಇದ್ರ ಬಗ್ಗೆ ಬೇರೆ ಬೇರೆ ನಾವು ಮಾತಾಡೋಣ. ಈ ಚುನಾವಣೆ ಸಂದರ್ಭದಲ್ಲಿ ಸದ್ಯಕ್ಕೆ ಏನ್ ಬೆಳವಣಿಗೆ ಆಗ್ತಾ ಇದೆ ನಿಪ್ಪಾಣಿ ಕ್ಷೇತ್ರದ ಬಗ್ಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಂತಂದ್ರೆ, ಏನು ನೂರ ಹತ್ತೊಂಬತ್ತು ಜನ ಏನ್ ಡೆಲಿಗೇಟ್ಗಳಿದ್ದಾರೆ ಅವರಲ್ಲಿ ಸುಮಾರು ಎಂಬತ್ತು ಜನ ನಮ್ಮ ಪರವಾಗಿದ್ದಾರೆ ಅಂತ ಹೇಳಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಹೇಳ್ತಾರೆ. ಅದೇ ರೀತಿಯಾಗಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ನಾವು ಉತ್ತಮ್ ಪಾಟೀಲ್ ಅವರನ್ನ ಕೇಳಿದ್ರೆ ಅವ್ರು ಖಚಿತವಾಗಿ ಬಾಯ್ಬಿಟ್ಟು ನಮ್ಮ ಜೊತೆ ಎಷ್ಟೇ ಇದಾರೆ ಅಂತ ಹೇಳೋದಿಲ್ಲ, ಬಟ್ ನಾವು ಖಂಡಿತವಾಗಿ ಈ ಚುನಾವಣೆಯನ್ನು ಗೆದ್ದೇ ಗೆಲ್ತೀವಿ, ನನ್ನದೇ ಆದಂತ ಇತಿಹಾಸವನ್ನ ನನ್ನ ತಾಕತ್ತನ್ನ ಬೆಳಗಾವಿ ಜಿಲ್ಲೆಯಲ್ಲಿ ತೋರಿಸ್ತೀನಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ನಾವು ಇದ್ರ ಬಗ್ಗೆ ಜನರ ಒಪಿನಿಯನ್ ಅನ್ನ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ರೋಢೀಕರಣ ಮಾಡಿದಾಗ ಅಥವಾ ನಿಪ್ಪಾಣಿ ತಾಲೂಕಿನಲ್ಲಿ ನಾವೆಲ್ಲರನ್ನೂ ಭೇಟಿಯಾಗಿ ವಿಚಾರ ಮಾಡಿದಾಗ ಖಂಡಿತ ಜೊಲ್ಲೆ ಅವರಿಗೆ ಒಳ ಹೊಡ ಹೊಡೆತ ಬಿದ್ದೇ ಬೀಳುತ್ತೆ ಈ ಚುನಾವಣೆಯಲ್ಲಿ ಅಂತಕ್ಕಂಥ ಮಾತುಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಕಳೆದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಯಾವ ಒಂದು ಸ್ವಾಭಿಮಾನದ ಅಸ್ತ್ರವನ್ನ ಬಳಸಿಕೊಂಡಿದ್ರು, ಅದೇ ರೀತಿಯಾಗಿ ಒಂದು ಉತ್ತಮ್ ಪಾಟೀಲ್ ಕೂಡ ಸ್ವಾಭಿಮಾನದ ಅಸ್ತ್ರವನ್ನ ಬಳಸಿಕೊಳ್ಳುವುದರ ಮೂಲಕವಾಗಿ ಹೇಗಾದ್ರೂ ಮಾಡಿ ನಾನು ಈ ಚುನಾವಣೆಯಲ್ಲಿ ಜೊಲ್ಲೆ ಅವರನ್ನ ಸೋಲಿಸಲೇಬೇಕಂತ ಹೇಳಿ ಪಣ ತೊಟ್ಟಿದ್ದಾರೆ. ನಾವು ಏನೋ ಒಂದು ಈ ವಿಡಿಯೋನ ಮಾಡ್ತಾ ಇದ್ದೇವೆ, ಈ ಕ್ಷಣದವರೆಗೂ ಅಂದ್ರೆ ಈ ನಿಮಿಷದವರೆಗೂ ನಮ್ಗೆ ಸಿಕ್ಕ ಮಾಹಿತಿಯ ಪ್ರಕಾರ ಜೊಲ್ಲೆ ಅವರು ಅಂದ್ಕೊಂಡಂತೆ ಸುಮಾರು ಎಂಬತ್ತು ಜನ ಡೆಲಿಗೇಟ್ಗಳು ಏನು ಅವ್ರ ಪರವಾಗಿಲ್ಲ, ಸುಮಾರು ಐವತ್ತೆಂಟರಿಂದ ಅರವತ್ತೈದು ಜನರ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಸಂಖ್ಯೆ ಕಂಡು ಬರ್ತಾ ಇದೆ. ಅಷ್ಟು ಜನ ಈಗಾಗಲೇ ಒಂದು ಗೋವಾದಲ್ಲಿ ನಮ್ಮ ಮಾಹಿತಿದಾರ ಕೊಟ್ಟಂತ ಒಂದು ಮಾಹಿತಿ, ಖಚಿತ ಮಾಹಿತಿ ಮೇರೆಗೆ ನಾವು ಹೇಳ್ತಾ ಇರೋದಂದ್ರೆ ಗೋವಾದ ರೆಸಾರ್ಟ್ ಮತ್ತು ಹೋಟೆಲ್ಗಳಲ್ಲಿ ನಿನ್ನೆ ಸಾಯಂಕಾಲದಿಂದ ಬೀಡನ್ನ ಬಿಟ್ಟಿದ್ದಾರೆ. ತಾವು ಈಗಾಗಲೇ ಬೇರೆ ಬೇರೆ ಚಾನೆಲ್ ಅಲ್ಲಿ ಬಂದಂತಹ ವಿಡಿಯೋಗಳನ್ನ ನೋಡಿರ್ತೀರಿ. ಅದರಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಂದು ಮೂರು ವೆಹಿಕ ವಾಹನಗಳ ಮೂಲಕ ತನ್ನ ಮತದಾರನ ಕಳಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಆ ಅವ್ರು ಯಾವ ರೀತಿಯಾಗಿ ವರ್ತನೆ ಮಾಡಿದ್ರು, ಯಾವ ರೀತಿಯಾಗಿ ನೋಡ್ಕೊಂಡ್ರು ಅಂತಕ್ಕಂಥದ್ದನ್ನ ಈಗಾಗಲೇ ತಾವೆಲ್ಲ ಗಮನಿಸಿರ್ತೀರಿ. ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ಉತ್ತಮ್ ಪಾಟೀಲ್ ಕೂಡ ಬೇರೆ ಬೇರೆ ಕಡೆ ತನ್ನ ಮತದಾರನ ಕಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ಏನ್ ಕಂಡು ಬರ್ತಾ ಇದೆ ಅಂತಂದ್ರೆ ಖಂಡಿತವಾಗಿಯೂ ಅದು ಕತ್ತಿ ರೂಪದಲ್ಲಿ ಇರ್ಬೋದು ಅಥವಾ ಇನ್ಯಾರ್ದೋ ರೂಪದಲ್ಲಿ ಇರ್ಬೋದು, ಒಳ ಒಂದು ಹೊಡೆತವನ್ನ ಜೊಲ್ಲೆ ಅವರಿಗೆ ಖಂಡಿತ ಕೊಟ್ಟೇ ಕೊಡ್ತಾರೆ ಮತದಾರರು ಅಂತಕ್ಕಂಥ ಪ್ರಶ್ನೆ ಕೂಡ ಇವತ್ತು ಹಲವಾರು ಸಮಸ್ಯೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕಾರಣ ಎಂತ ಅಂತಂದ್ರೆ ಈ ಉತ್ತಮ್ ಪಾಟೀಲ್ ಒಂದು ಏನು ಸ್ವಾಭಿಮಾನದ ಹೆಸರಲ್ಲಿ ಒಂದು ಚುನಾವಣೆಯನ್ನ ಮಾಡ್ತಾ ಇದ್ದಾರೆ, ಅದರ ಪ್ರತಿಫಲವಾಗಿ ಏನ್ ಜೊಲ್ಲೆ ಅವರ ಜೊತೆ ಹೋಗಿದ್ದಾರೆ, ಅಲ್ಲಿ ಹೋದಂತ ಸಂದರ್ಭದಲ್ಲಿ ಮತದಾರರಿಗೂ ಮತ್ತು ಜೊಲ್ಲೆ ಅವರ ಆಪ್ತರ ಮಧ್ಯದಲ್ಲಿ ಒಂದು ಹೊಡೆದಾಟದ ಅಥವಾ ಬೈದಾಟದ ಹಂತಕ್ಕೆ ಬಂದಂತ ಘಟನೆಗಳು ಕೂಡ ನಿನ್ನೆ ಕಂಡು ಬರ್ತಾ ಇದೆ. ಮುಂದುವರೆದು ಇದ್ರ ಬಗ್ಗೆ ನಾವು ಮಾತನಾಡ್ಬೇಕಾದ್ರೆ ಜೊಲ್ಲೆ ಅವರನ್ನ ನೋಡಿದರೆ ಅವ್ರಿಗೂ ಸ್ವಲ್ಪ ಎಲ್ಲೋ ಒಂದು ಅಳುಕು ಕಂಡು ಬರ್ತಾ ಇದೆ. ಯಾಕಂದ್ರೆ ಅವ್ರೀಗ ಯಾರನ್ನೂ ಕೂಡ ನಂಬುವಂತ ಒಂದು ಸ್ಥಿತಿಯಲ್ಲಿಲ್ಲ. ನನ್ನ ಜೊತೆ ಇದ್ದವರೇ ನನಗೆ ಬೆನ್ನಿಗೆ ಚೂರಿ ಹಾಕ್ಬೋದು ಅನ್ನೋ ಒಂದು ಭಯ ಕಾಡ್ತಾ ಇದೆ. ನಿಪ್ಪಾಣಿ ಕ್ಷೇತ್ರದ ಜನ ಕಳೆದ ಒಂದು ಏನು ಲೋಕಸಭಾ ಚುನಾವಣೆಯಲ್ಲಿ ತನಗೆ ಎಷ್ಟು ವಿರೋಧವಾಗಿ ನಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಭಯ ಕೂಡ ಇದೆ. ಇವೆಲ್ಲ ವಿಚಾರಗಳನ್ನ ಜೊಲ್ಲೆ ಅವರು ಮಾಡಿಕೊಂಡಾಗ ಒಂದ್ ರೀತಿ ಅವ್ರು ಸೋಲ್ತಾರೆ ಅಂತ ನಾವು ಹೇಳ್ತಾ ಇಲ್ಲ, ಆದ್ರೆ ಖಂಡಿತವಾಗಿ ಅವ್ರು ಅಂದ್ಕೊಂಡಂತ ಅಂತರದಲ್ಲಿ ಗೆಲ್ಲೋಕಂತೂ ಖಂಡಿತ ಸಾಧ್ಯನೇ ಇಲ್ಲ. ಈ ಚುನಾವಣೆಯಲ್ಲಿ ಜೊಲ್ಲೆ ಅವರಿಗೆ ಒಳ ಹೊಡೆತ ಬೀಳೋದಂತೂ ಗ್ಯಾರಂಟಿ. ಗೆಲ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಬಟ್ ಅವ್ರು ಅಂದ್ಕೊಂಡಂತ ಒಂದು ಲೀಡ್ ಅನ್ನ ತಗೊಳ್ಳೋದಾಗ್ಲಿ ಅಥವಾ ಸಲೀಸಾಗಿ ಈ ಗೆಲುವನ್ನ ಪಡೆಯುವಲ್ಲಿ ಅಷ್ಟೊಂದು ಸಕ್ಸಸ್ ಜೊಲ್ಲೆ ಅವರಾಗೋದಿಲ್ಲ. ಇದಕ್ಕೆ ಕಾರಣ ಅಂತಂದ್ರೆ ಜೊಲ್ಲೆ ಅವರ ವರ್ತನೆ ಪ್ರಮುಖ ಕಾರಣ. ನೋಡೋದಕ್ಕೆ ಒಂದು ಸಾತ್ವಿಕ ಸ್ವಭಾವದ ಮನುಷ್ಯನಂತೆ ಕಂಡ್ರೂ ಕೂಡ ಅವರ ಕೆಲವೊಂದು ತೀರ್ಮಾನಗಳು ಅಥವಾ ನಡೆಗಳು ಅಥವಾ ಜನರೊಂದಿಗೆ ಬೆರೆಯುವಂತ ಅವರ ಒಂದು ಏನು ಅಟಿಟ್ಯೂಡ್ ಇದೆ ಅದನ್ನ ಜನ ಯಾವತ್ತಿಗೂ ಒಪ್ಪಿಲ್ಲ. ಅದು ಈಗಾಗಲೇ ಹುಕ್ಕೇರಿ ತಾಲೂಕಿನಲ್ಲಿ ಕೂಡ ಪ್ರೂವ್ ಆಗಿದೆ, ಚಿಕ್ಕೋಡಿ ತಾಲೂಕಿನಲ್ಲಿ ಕೂಡ ಪ್ರೂವ್ ಆಗಿದೆ, ಅದೇ ರೀತಿಯಾಗಿ ನಿಪ್ಪಾಣಿಯಲ್ಲೂ ಕೂಡ ಪ್ರೂವ್ ಆಗುವಂತ ದಿನಗಳು ಕಂಡು ಬರ್ತಾ ಇದೆ. ಅದಕ್ಕೆ ಪೂರಕ ಅಂತಕ್ಕಂತ ಒಂದು ರೀತಿಯಲ್ಲಿ ಹೇಳೋದಾದ್ರೆ ರಮೇಶ್ ಕತ್ತಿ ಕೂಡ ಜಾರಕಿಹೊಳಿಯ ವಿರುದ್ಧವಾಗಿ ಅಥವಾ ಜೊಲ್ಲೆಯ ವಿರುದ್ಧವಾಗಿ, ಅಂದ್ರೆ ಇವರಿಬ್ರು ಕೂಡ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕತ್ತೆ ಮನೆತನಕ್ಕೆ ಸಮಾನ ಶತ್ರುಗಳು ಜಾರಕಿಹೊಳಿ ಮತ್ತು ಜೊಲ್ಲೆ.
ಇವರನ್ನ ರಾಜಕೀಯವಾಗಿ ನಾನು ಹೇಗಾದ್ರೂ ಹಿಣಿಬೇಕು ಅಂತಂದ್ರೆ ಬೇರೆಯವ್ರ ಜೊತೆ ನಾನು ಗುರುತಿಸ್ಕೊಳ್ಬೇಕು, ಅವ್ರಿಗೆ ಬೆಂಬಲವಾಗಿ ನಿಲ್ಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ರಮೇಶ್ ಕತ್ತಿ ಇರೋದ್ರಿಂದ, ಹಾಗೆ ಕಳೆದ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಡಿ ಸಿ ಸಿ ಬ್ಯಾಂಕಿನ ಆಳಗಲವನ್ನ ಬಂದಿರತಕ್ಕಂಥ ವ್ಯಕ್ತಿ ಇರೋದ್ರಿಂದ ಅಲ್ಲಿ ತಮ್ಮದೇ ಆದಂತ ಕೆಲವೊಂದು ಮತದಾರರನ್ನ ರಮೇಶ್ ಕತ್ತಿ ಅವರು ಕೂಡ ಹೊಂದಿದ್ದಾರೆ. ಈ ಬಗ್ಗೆ ನಾವು ನೇರವಾಗಿ ರಮೇಶ್ ಕತ್ತಿ ಅವ್ರನ್ನ ಫೋನ್ ಮೂಲಕ ಸಂಪರ್ಕ ಮಾಡಿದಾಗ, ಇಲ್ಲ ನಾನು ನಿಪ್ಪಾಣಿ ನಾನು ಕೆಲವೊಂದು ಜನ ನನ್ನ ಸಂಪರ್ಕ ಮಾಡಿದ್ರು, ಅವ್ರಿಗೆ ನಾನು ಏನ್ ಹೇಳ್ಬೇಕು ಅದನ್ನ ಹೇಳಿದ್ದೀನಿ, ಇನ್ನು ಚುನಾವಣೆಗೆ ಒಂದು ಮೂರ್ನಾಲ್ಕು ದಿನ ಟೈಮ್ ಇದೆ, ಅಷ್ಟರಲ್ಲಿ ನನ್ನ ಶಕ್ತಿ ಎಷ್ಟಿದೆಯೋ ಅದು ನನ್ನ ಅವಶ್ಯಕತೆ ಬಿದ್ದರೆ ಖಂಡಿತವಾಗಿಯೂ ನಾನು ಉತ್ತಮ್ ಪಾಟೀಲ್ ಪರವಾಗಿ ನಾನು ಮತವನ್ನ ಕೇಳ್ತೀನಿ ಅಥವಾ ಮತ ಹಾಕೋದಕ್ಕೆ ಅಲ್ಲಿ ಮತದಾರರಿಗೆ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ರಮೇಶ್ ಕತ್ತಿ ನೇರವಾಗಿ ನಮ್ಮ ಪರ್ಫೆಕ್ಟ್ ನ್ಯೂಸ್ ವಾಹಿನಿಯ ಜೊತೆ ಮಾತನಾಡಿದಂತ ಸಂದರ್ಭದಲ್ಲಿ ಕೂಡ ಅವ್ರು ಹೇಳಿದ್ದಾರೆ. ಕಾರಣ ಇಲ್ಲಿ ಏನೇ ಆಗ್ಲಿ, ಯಾರೇ ಗೆಲ್ಲಿ ಯಾರೇ ಸೋಲ್ಲಿ, ಖಂಡಿತ ಜೊಲ್ಲೆ ಅವರಿಗೆ ಅಂತೂ ಒಳ ಹೊಡೆತ ಅಥವಾ ರಾಜಕೀಯ ಒಂದು ಹಿನ್ನಡೆ ಆಗ್ತಕ್ಕಂಥ ಎಲ್ಲಾ ಲಕ್ಷಣಗಳು ಕಂಡು ಬಂದಿದೆ. ಅವ್ರು ಸೋಲ್ತಾರೆ ಅಂತ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸೋಲ್ತಾರೆ ಅಂತ ನಾವು ಎಲ್ಲೂ ಹೇಳ್ತಾ ಇಲ್ಲ. ಅವ್ರು ಗೆದ್ರು ಗೆಲ್ಲಬಹುದು, ಆದ್ರೆ ರಾಜಕೀಯವಾಗಿ ಖಂಡಿತ ಈ ಚುನಾವಣೆ ಅವರಿಗೆ ಹಿನ್ನಡೆಯನ್ನ ಉಂಟು ಮಾಡುತ್ತದೆ. ಹಾಗೆ ಅದೇ ರೀತಿಯಾಗಿ ನಿಪ್ಪಾಣಿ ಕ್ಷೇತ್ರದಲ್ಲಿ ಮುಂದಿನ ಒಂದು ರಾಜಕೀಯ ಲೆಕ್ಕಾಚಾರಗಳು ಪರಿವರ್ತನೆ ಆಗೋದಕ್ಕೆ ಈ ಚುನಾವಣೆ ವೇದಿಕೆ ಆಗ್ತಾ ಇದೆ ಅಂತ ಹೇಳ್ತಾ ಮತ್ತೆ ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಅನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.